ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಸೀತೆಯ ಕಾಣದೆ ಸೊರಗಿಹುದೇ, ವಾನರ ಸೇನೆಯು ಬಳಲಿಹುದೇ. ಸೀತೆಯ ಕಾಣದೆ ಸೊರಗಿಹುದೇ, ವಾನರ ಸೇನೆಯು ಬಳಲಿಹುದೇ.
ನಿನ್ನ ವಾನರ ಬಂಧುಗಳ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಸೀತಾ ಅನ್ವೇಷಣೆಯ ಕೀರ್ತಿ ವಾನರ ಕುಲಕ್ಕೆ ಸಲ್ಲಬೇಕು.
ದುಸ್ಸಹವಾದ ದುಃಖ ನೀಡಿದ ಆ ದುರುಳ ರಾವಣನ ಮೇಲಿನ ನನ್ನ ಆಕ್ರೋಶ ದಿನೇ ದಿನೇ ವೃದ್ಧಿಸುತ್ತಿದೆ. ಅವನ ಸೊಕ್ಕಡಗಿಸುವ ಕ್ಷಣ ಎಂದು ಬರುವುದೋ ಎಂದು ನನ್ನ ತೋಳುಗಳು ಕಾತರಿಸುತ್ತಿದೆ.
ಮಹಾರಾಜ, ನಿಮಗೆ ನಮ್ಮ ಮುಖವನ್ನು ತೋರಿಸಲು ನಾಚಿಕೆಯಾಗುತ್ತಿದೆ. ನಾವು ಬರಿಗೆಯಲ್ಲಿ ಬರಬೇಕಾಯಿತು. ತಮ್ಮ ಆಜ್ಞೆಯಂತೆ ನಾವು ಇಲ್ಲಿಂದ ಪ್ರಯಾಣ ಮಾಡಿ ವಾಯುವೇಗದಲ್ಲಿ ಸಂಚರಿಸಿದೆವು. ನೀವು ಸೂಚಿಸಿದ್ದ ಎಲ್ಲಾ ಪ್ರದೇಶಗಳನ್ನು ಶೋಧಿಸಿದೆವು. ಯಾವ ಪರ್ವತವನ್ನೂ ಬಿಡಲಿಲ್ಲ. ಅರಣ್ಯ, ನದಿ ತೀರಗಳಲ್ಲೆಲ್ಲ ಹುಡುಕಿದೆವು. ಗಹನವಾದ ಅರಣ್ಯಗಳು, ಬೆಟ್ಟ ಗುಡ್ಡಗಳು ಒಂದೂ ಬಿಡದೆ ಎಲ್ಲವನ್ನೂ ಹುಡುಕಿದೆವು. ದೊಡ್ಡ ದೊಡ್ಡ ಗಾತ್ರದ ಪ್ರಾಣಿಗಳನ್ನೆಲ್ಲ ರಾವಣನಿರಬಹುದೆಂದು ಪರೀಕ್ಷಿಸಿದೆವು. ಅಡ್ಡ ಬಂದ ಪ್ರಾಣಿಗಳನ್ನ ಸಂಹರಿಸಿದೆವು. ಎಲ್ಲ ಪ್ರದೇಶಗಳಲ್ಲೂ ಒಂದಲ್ಲ ನಾಲ್ಕು ಬಾರಿ ಶೋಧಿಸಿದೆವು. ಪ್ರಯೋಜನವಾಗಲಿಲ್ಲ. ನಗರ ಗ್ರಾಮಗಳು ಎಲ್ಲವನ್ನೂ ನೋಡಿದೆವು. ಆದರೂ ಎಲ್ಲಿಯೂ ಸೀತಾದೇವಿಯ ಸುಳಿವಾಗಲಿ ರಾವಣನ ಸುಳಿವಾಗಲಿ ಸಿಗಲಿಲ್ಲ.
ಅಪ್ಪ, ಈ ಹೆಣ್ಣಿನ ಹಠವೇ! ನಾವು ಏನು ಮಾಡಿದರೂ ಇವಳು ಕರಗುತ್ತಿಲ್ಲವಲ್ಲ.
ಹೌದು ಹೌದು, ನನಗೂ ಬಹಳ ಆಶ್ಚರ್ಯವಾಗುತ್ತಿದೆ. ಇವಳು ಇಲ್ಲಿಗೆ ಬಂದು ಎಷ್ಟು ಕಾಲವಾಯ್ತು. ಅನ್ನ ಆಹಾರ ಪಾನೀಯಗಳಿಲ್ಲದೆ ಇವಳು ಬದುಕಿರುವುದು ಬಹಳ ಆಶ್ಚರ್ಯ.
ಇನ್ನೆಷ್ಟು ದಿನ ಬದುಕಿರುತ್ತಾಳೆ? ಹೀಗೆ ಹಠ ಮಾಡುತ್ತಿದ್ದರೆ ಇಷ್ಟರಲ್ಲೇ ಸತ್ತು ಬೀಳುತ್ತಾಳೆ.
ಅಷ್ಟರಲ್ಲಿ ಇವಳಿಗೆ ನಮ್ಮ ಪ್ರಭು ಯಮನನ್ನೇ ಜಯಿಸಿದ ಕಥೆಯನ್ನು ಹೇಳಿ ಬಿಡೋಣ.
ಎಲೆ ಸೀತೆ, ಸ್ವತಃ ದೇವ ಮಹರ್ಷಿಗಳಾದ ನಾರದರು ಯಮನನ್ನು ಕೊಲ್ಲುವಂತೆ ನಮ್ಮ ಪ್ರಭುಗಳಿಗೆ ಪ್ರೇರೇಪಣೆ ಮಾಡಿದರೆಂದು ಆ ದಿನವೇ ಹೇಳಿದ್ದೇನಲ್ಲ.
ಅದರಂತೆ ನಮ್ಮ ರಾವಣ ಪ್ರಭುಗಳು ಅಲ್ಲಿ ಹೋಗಿ ಸೇರುವ ಮೊದಲೇ ನಾರದನು ಮನೋವೇಗದಿಂದ ಅಲ್ಲಿ ಹೋಗಿ ಯಮಧರ್ಮನ ಮುಂದೆ ನಿಂತಿದ್ದ.
ನಾರಾಯಣ ನಾರಾಯಣ.
ಇದೇನಿದು ದೇವರ್ಷಿ, ನಿಮ್ಮ ಹಠಾತ್ ದರ್ಶನ? ಓಹ್, ಒಂದೇ ಒಂದು ಕ್ಷಣ ಈ ಯಮಧರ್ಮನನ್ನೇ ಬೆಚ್ಚಿ ಬೀಳಿಸಿ ಬಿಟ್ಟಿರಲ್ಲ. ಆ ಬನ್ನಿ, ಸ್ವಾಗತ.
ಲೋಕದ ಜೀವಿಗಳು ನಿನ್ನ ಹೆಸರನ್ನು ಕೇಳಿದರೆ ಬೆಚ್ಚಿ ಬೀಳುತ್ತಾರೆ ಎಂದು ನಿನಗೆ ನೆನಪಿಸಲು ಈ ಹಠಾತ್ ದರ್ಶನ.
ದೇವಗಂಧರ್ವರಿಂದ ಸೇವಿಸಲ್ಪಡುತ್ತಿರುವ ದೇವರ್ಷಿ, ಸರ್ವ ಲೋಕಗಳು ಕುಶಲವೇ? ಎಲ್ಲೂ ಧರ್ಮದ ವಿನಾಶವಾಗುತ್ತಿಲ್ಲ ತಾನೇ? ಆ ಅನ್ಯತಾ ಭಾವಿಸದಿದ್ದರೆ ತಾವಿಲ್ಲಿಗೆ ಆಗಮಿಸಿರುವ ಕಾರಣವನ್ನು ಕೇಳಿ ತಿಳಿಯಬಹುದೇ ಮುನೀಂದ್ರ?
ಈ ನಾರದ ಕಾರಣವಿಲ್ಲದೆ ಎಲ್ಲೂ ಹೋಗುವುದಿಲ್ಲ ಎಂಬುದು ನಿನಗೆ ತಿಳಿದಿಲ್ಲವೇ ಯಮಧರ್ಮರಾಜ?
ಆ <laughs> ತಿಳಿದಿದೆ, ಚೆನ್ನಾಗಿಯೇ ತಿಳಿದಿದೆ ಮುನೀಂದ್ರ. ತಾವೆಲ್ಲಿಗೇ ಹೋದರೂ ಅಲ್ಲೊಂದು ಸ್ವಾರಸ್ಯವಾದ ಪ್ರಸಂಗವೊಂದು ನಡೆಯುತ್ತದೆ ಎಂಬ ವಿಷಯ <laughs> ನನಗೆ ಚೆನ್ನಾಗಿಯೇ ತಿಳಿದಿದೆ.
ನಾನು ಸೃಷ್ಟಿಸುವ ಎಲ್ಲ ಪ್ರಸಂಗಗಳ ಫಲಿತಾಂಶವು ಧರ್ಮ ರಕ್ಷಣೆ, ಲೋಕ ಕಲ್ಯಾಣ ತಾನೆ.
ಲೋಕ ಕಲ್ಯಾಣವೇ? ಅಂತಹ ಲೋಕ ಕಲ್ಯಾಣದ ಯಾವ ಮಹತ್ ಕಾರಣಕ್ಕಾಗಿ ತಾವಿಲ್ಲಿಗೆ ಆಗಮಿಸಿದ್ದೀರಿ ಹೇಳಿ ಮುನೀಂದ್ರ?
ಯಮಧರ್ಮ, ನಿನಗೊಂದು ಮುಖ್ಯವಾದ ವಿಷಯವನ್ನು ತಿಳಿಸಲು ನಾನು ಇಲ್ಲಿಗೆ ಬಂದಿದ್ದೇನೆ. ಅದನ್ನು ಕೇಳಿದ ಮೇಲೆ ತಕ್ಕ ಉಪಾಯವನ್ನು ನೀನೇ ಯೋಚಿಸು.
ಆ ಅದೇನದು ಹೇಳಿ ಮುನೀಂದ್ರ?
ದಶಕಂಠ ರಾವಣನೆಂಬ ರಾಕ್ಷಸ ಅಪರಾಜಿತನಾದ ನಿನ್ನನ್ನು ತನ್ನ ಸ್ವಚಲ ಪರಾಕ್ರಮಗಳಿಂದ ಗೆಲ್ಲಲು ಬರುತ್ತಿದ್ದಾನೆ.
ಏನು ನಾರದರೆ, ಆ ರಾಕ್ಷಸನು ನನ್ನನ್ನು ಗೆಲ್ಲಲು ಬರುತ್ತಿದ್ದಾನೆಂದಿರ?
ಹೌದು ಯಮಧರ್ಮರಾಜ, ಆ ವಿಷಯವನ್ನೇ ನಿನಗೆ ಮುಂಚಿತವಾಗಿ ತಿಳಿಸೋಣವೆಂದು ಧಾವಿಸಿ ಬಂದೆ. ನೀನಾದರೂ ಕಾಲದಂಡವನ್ನೇ ಆಯುಧವನ್ನಾಗಿಯುಳ್ಳ ಕಾಲಪುರುಷ. ಅಂದ ಮೇಲೆ ಆ ರಾಕ್ಷಸನ ದಾಳಿಯಿಂದ ಯಾವ ಹಾನಿ ಆದೀತು ಅಲ್ಲವೇ?
ಚಿಂತಿಸಬೇಡಿ ನಾರದರೆ, ಚಿಂತಿಸಬೇಡಿ. ಅವನು ಬರಲಿ. ಮಹಾಪರಾಕ್ರಮಶಾಲಿಗಳಾದ ಮೃತ್ಯು ಸಮಾನರಾದ ನನ್ನ ಲೋಕದ ಸೈನ್ಯವು ಆ ದುರಹಂಕಾರಿಯಾದ ರಾವಣನನ್ನು ಯಮಲೋಕದ ದ್ವಾರದಲ್ಲಿಯೇ ತಡೆದು ನಾಶ ಮಾಡುತ್ತದೆ.
ನಿನ್ನ ಆತ್ಮವಿಶ್ವಾಸವನ್ನು ನಾನು ಮೆಚ್ಚುತ್ತೇನೆ ಯಮಧರ್ಮ. ಆದರೆ
ಆದರೆ ಎಂಬ ಅರ್ಧೋಕ್ತಿ ಏಕೆ ನಾರದರೆ? ಅವನು ನನ್ನನ್ನು ಪರಾಭವಗೊಳಿಸನೆಂಬ ಸಂದೇಹವೇ ನಿಮಗೆ?
ನಿನ್ನಿಂದ ಅವನು ಪರಾಭವಗೊಳ್ಳುತ್ತಾನೋ, ಅವನಿಂದ ನೀನು ಪರಾಭವಗೊಳ್ಳುತ್ತೀಯೋ ಆ ರಾವಣ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗುತ್ತದೆ. ಆ ಕುತೂಹಲ ನನಗೂ ಇದೆ.
ಅಂದರೆ ಇಲ್ಲಿ ನಿಮ್ಮ ಮನರಂಜನೆಯ ಪ್ರಸಂಗವೊಂದು ನಡೆಯುತ್ತದೆ ಅಲ್ಲವೇ?
ನೋಡು ನೋಡು, ಇದನ್ನು ನಾನೇ ಸೃಷ್ಟಿಸಿದ ಪ್ರಸಂಗವೆಂದು ಪರೋಕ್ಷವಾಗಿ ಹೇಳುತ್ತಿದ್ದೀಯೆ. ಇರಲಿ ಇರಲಿ, ನಾನಂತೂ ಇಲ್ಲಿಯೇ ಕದ್ದು ನೋಡುತ್ತಿರುತ್ತೇನೆ, ನೀನು ತಪ್ಪು ತಿಳಿಯಬೇಡ.
ಆ <laughs> ನೋಡಿ ನೋಡಿ, ಇದರಲ್ಲಿ ನನ್ನ ಅಭ್ಯಂತರವೇನೂ ಇಲ್ಲ.
ನಾರಾಯಣ ನಾರಾಯಣ.
ಎಲೆ ಸೀತೆ, ನಮ್ಮ ಪ್ರಭುಗಳ ಪರಾಕ್ರಮದ ಬಗ್ಗೆ ನಾರದರು ಪರೋಕ್ಷವಾಗಿ ಹೇಳಿದರೂ ಅರ್ಥ ಮಾಡಿಕೊಳ್ಳದ ಆ ಯಮ ನಾನೇ ಮೃತ್ಯು ದೇವತೆ ಎಂಬ ಅಹಂಕಾರದಿಂದ ಉದಾಸೀನಗೊಂಡ.
ನಮ್ಮ ಪ್ರಭು ರಾವಣೇಶ್ವರರ ಪರಾಕ್ರಮವೇನು ಸಾಮಾನ್ಯವೇ? ಅವರು ಯಮಲೋಕಕ್ಕೆ ನುಗ್ಗಿ ಹೋದರು. ಅಡ್ಡ ಬಂದ ಸೈನಿಕರನ್ನು, ಯಮ ಕಿಂಕರರನ್ನು ಸಾಯುವಂತೆ ಬಡಿದು ದಿಕ್ಕಾಪಾರಾಗಿ ಓಡುವಂತೆ ಮಾಡಿದರು.
ಆಮೇಲೆ ಏನು ಮಾಡಿದರು ಗೊತ್ತೇ?
ಇವಳಿಗೇನು ಗೊತ್ತು, ನಾವು ಹೇಳಿದರೆ ತಾನೇ ಗೊತ್ತಾಗುವುದು.
ಆ ಸೈನ್ಯವನ್ನು ಬಗ್ಗು ಬಡಿದ ನಮ್ಮ ಪ್ರಭುಗಳು ಅಟ್ಟಹಾಸದಿಂದ ವಿಜೃಂಭಿಸುತ್ತಾ ಯಮನ ಮುಂದೆ ದುತ್ತೆಂದು ನಿಂತರು.
ಆಮೇಲೆ ಏನಾಯಿತೆಂದು ಹೇಳೆ.
ನನಗೆ ನಿದ್ರೆ ಬರ್ತಾ ಇದೆ ಗೆಳತಿಯರೇ. ನಿದ್ರೆ ಮಾಡಿ ಎದ್ದ ಮೇಲೆ ಉಳಿದ ಕಥೆಯನ್ನು ಹೇಳೋಣ.
ನೀವು ಇಲ್ಲಿಯೇ ಇರಿ, ನಾನು ಹೋಗಿ ಬರುತ್ತೇನೆ. ರಾಮಚಂದ್ರನಿಗೆ ವಂದನೆಗಳು. ಲಕ್ಷ್ಮಣ, ನಿನಗೂ ವಂದನೆಗಳು.
ನಿನಗೂ ವಂದನೆಗಳು ಸುಗ್ರೀವ. ಬಾ, ಕುಳಿತುಕೋ. ಕಿಷ್ಕಿಂದಾಪತಿ, ಏಕೆ ಹೀಗೆ ಮೌನವಾಗಿ ಕುಳಿತುಕೊಂಡೆ? ನಿನ್ನ ಮುಖದಲ್ಲಿ ಯಾವುದೋ ಚಿಂತೆ ಕಾಣುತ್ತಿದೆ. ಅದೇನೆಂದು ಹೇಳು ಸುಗ್ರೀವ.
ರಾಮಚಂದ್ರ, ನನಗೆ ತುಂಬ ನಿರಾಸೆಯಾಗಿದೆ. ಈ ವಿಷಯವನ್ನು ನಿನಗೆ ಹೇಳಲು ನನಗೆ ಬಾಯೇ ಬರುತ್ತಿಲ್ಲ.
ಏಕೆ ಸುಗ್ರೀವ, ಏನಾಯಿತು? ಯಾವ ವಿಷಯವನ್ನು ಹೇಳಲು ಬಂದೆ?
ನಾವು ಸೀತಾನ್ವೇಷಣೆಗೆಂದು ಕಳುಹಿಸಿದ್ದ ವಾನರ ಸೈನ್ಯ ಮೂರು ದಿಕ್ಕಿನಿಂದ ಹಿಂದಿರುಗಿ ಬಂದಿದೆ.
ಹೌದೇ? ಹಾಗಾದರೆ ಅವರಲ್ಲಿ ಒಬ್ಬರಿಗಾದರೂ ಅತ್ತಿಗೆಯ ಸುಳಿವು ಸಿಕ್ಕಿರಬೇಕಲ್ಲ?
ಇಲ್ಲ ಸೌಮಿತ್ರಿ, ಅದಕ್ಕೆ ನನಗೆ ಬೇಸರವಾಗಿರುವುದು.
ಯಾರಿಗೂ ಸೀತೆಯ ಸುಳಿವು ಸಿಗಲಿಲ್ಲವೇ?
ಇಲ್ಲ ರಾಮಚಂದ್ರ, ಅವರೆಲ್ಲ ನಾನು ಹೇಳಿದ ಪ್ರದೇಶಗಳನ್ನೆಲ್ಲ ತೀವ್ರವಾಗಿ ಶೋಧಿಸಿ ಹಿಂದಿರುಗಿದ್ದಾರೆ. ಯಾವ ಪ್ರದೇಶವನ್ನು ಬಿಟ್ಟಿಲ್ಲ. ಆದರೆ ಅವರ ಪ್ರಯತ್ನವೆಲ್ಲ ವಿಫಲವಾಗಿದೆ.
ಸುಗ್ರೀವ, ಅವರು ಹಿಂದಿರುಗಿ ಬರುವ ಬದಲು ಇನ್ನಷ್ಟು ವಿವರವಾಗಿ ಹುಡುಕಬಹುದಾಗಿತ್ತಲ್ಲವೇ?
ಲಕ್ಷ್ಮಣ, ಸುಗ್ರೀವನೇ ಅವರಿಗೆಲ್ಲ ಒಂದು ತಿಂಗಳದ ಗಡುವು ನೀಡಿದ್ದ. ಆ ಗಡುವು ಮೀರುವ ಮುನ್ನ ಅವರು ಹಿಂದಿರುಗಿ ಬರಬೇಕೆಂದು ಅವನೇ ಆಜ್ಞೆ ನೀಡಿದ್ದ. ಆದ್ದರಿಂದ ಅವರೆಲ್ಲರೂ ಹಿಂದಿರುಗಿ ಬಂದಿದ್ದಾರೆ.
ರಾಮಚಂದ್ರ, ನಿಮ್ಮ ವಿಷಯದಲ್ಲಿ ಯಾರೂ ಉದಾಸೀನತೆ ತೋರಿಲ್ಲ. ಶ್ರದ್ಧೆಯಿಂದ ಪ್ರಯತ್ನಿಸಿದ್ದಾರೆ. ಸೀತಾದೇವಿ ಇಲ್ಲದ ಕಡೆ ಹುಡುಕಿದರೆ ಸಿಗುವುದಾದರೂ ಹೇಗೆ ಸಾಧ್ಯ? ಇನ್ನುಳಿದಿರುವುದು ದಕ್ಷಿಣ ದಿಕ್ಕಿಗೆ ತೆರಳಿರುವ ಹನುಮಂತ, ಜಾಂಬವಂತ, ಅಂಗದನ ನೇತೃತ್ವದಲ್ಲಿರುವ ವಾನರ ಸೈನ್ಯ. ಅವರಿನ್ನೂ ಬಂದಿಲ್ಲ.
ರಾಮಚಂದ್ರ,
ನೊಂದುಕೊಳ್ಳಬೇಡ ಸುಗ್ರೀವ. ನಾವು ಪೂರ್ಣವಾಗಿ ನಿರಾಸೆಗೊಳ್ಳುವ ಯಾವ ಕಾರಣವೂ ಇಲ್ಲ. ಸತ್ವಶಾಲಿಯಾದ ನನ್ನ ಪರಮ ಭಕ್ತನಾದ ಕಪಿ ಶ್ರೇಷ್ಠನಾದ ಹನುಮಂತ ತನ್ನ ಪ್ರಯತ್ನದಲ್ಲಿ ಕೃತಕೃತ್ಯನಾಗುತ್ತಾನೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ನಾನು ತಿಳಿದ ವಾರ್ತೆಗಳ ಪ್ರಕಾರ ಸೀತೆ ದಕ್ಷಿಣದ ದಿಕ್ಕಿನಲ್ಲಿ ಹೋಗಿರುವುದು ನಿಜವಾದರೆ ಆ ಹನುಮಂತನೇ ಸೀತೆಯ ವಿಷಯವನ್ನು ತಿಳಿದು ಬರುತ್ತಾನೆ. ಅಲ್ಲಿಯವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು. ಹನುಮಂತನಿರುವ ಕಡೆಯೇ ಯಶಸ್ಸು ಎಂದು ನನ್ನ ನಂಬಿಕೆ.
ಹೌದು, ಯಶಸ್ವಿಯಾಗಲೇಬೇಕು. ನಮ್ಮ ಮಹಾರಾಜ ಸುಗ್ರೀವ ಮತ್ತು ನನ್ನ ಸ್ವಾಮಿ ಶ್ರೀರಾಮಚಂದ್ರ ನಮ್ಮ ಮೇಲಿಟ್ಟಿರುವ ನಂಬಿಕೆ ಹುಸಿಯಾಗದಂತೆ ನಾವೆಲ್ಲರೂ ಯಶಸ್ವಿಯಾಗಬೇಕು. ದೈವ ಸ್ವರೂಪರಾದ ಶ್ರೀರಾಮನಾಮವನ್ನು ನಂಬಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಜೈ ಜೈ ರಾಮ್, ಜೈ ಶ್ರೀರಾಮ್ ಎಂಬ ರಾಮನಾಮವೇ ನಮಗೆ ದಾರಿ ತೋರುತ್ತದೆ.
ಹೌದು, ಮಹಾಜ್ಞಾನಿಯಾದ ಹನುಮಂತನ ಮಾತಿನಲ್ಲಿ ಸತ್ಯವಿದೆ. ಶ್ರೀರಾಮನಾಮದಿಂದಲೇ ನಾವು ನಮ್ಮ ಕಾರ್ಯದಲ್ಲಿ ಜಯಶೀಲರಾಗಬಹುದು.
ಜಯ ಜಯ ರಾಮ್, ಜಯ ಶ್ರೀರಾಮ್ ಎಂದು ನಿರಂತರ ರಾಮನಾಮ ಸ್ಮರಣೆಯಿಂದ ನಾವು ರಾಮನ ಮೇಲೆ ಎಲ್ಲಾ ಭಾರ ಹಾಕಿ ಪ್ರಯತ್ನ ಪಡೋಣ. ಫಲವಿಲ್ಲದ ಪ್ರಯತ್ನದಿಂದ ಏನು ಪ್ರಯೋಜನ ಜಾಂಬುವಂತ? ನಾವುಗಳು ಇಷ್ಟು ದಿನ ನೋಡದ ಸ್ಥಳವಿಲ್ಲ, ಹುಡುಕದ ಪ್ರದೇಶವಿಲ್ಲ. ಆದರೂ ಎಲ್ಲಿಯೂ ಜಾನಕಿ ಕಾಣಲಿಲ್ಲವಲ್ಲ. ಆ ದುರುಳ ದುಷ್ಟ ರಾವಣನಾದರೂ ಕಂಡಿದ್ದರೆ ಅವನನ್ನು ಬಡಿದು ಹೆಡೆಮುರಿ ಕಟ್ಟಿಕೊಂಡು ರಾಮನ ಬಳಿಗೆ ಹೊತ್ತುಕೊಂಡು ಹೋಗಬಹುದಾಗಿತ್ತು. ಆದರೆ ಅವನೆಲ್ಲೂ ಕಾಣಲಿಲ್ಲ. ಈಗಾಗಲೇ ನಮ್ಮ ಮಹಾರಾಜ ಸುಗ್ರೀವ ಕೊಟ್ಟಿದ್ದ ತಿಂಗಳ ಗಡುವು ಮುಗಿದು ಹೋಗಿದೆ. ಇಂದಿನಿಂದ ನಾವು ಕಿಷ್ಕಿಂದೆಯಲ್ಲಿರೋಣ.
ಈಗ ನಿರಾಸೆಯ ಮುಖ ಹೊತ್ತು ಹೋಗುವುದರ ಬದಲು ನಾವು ನಮ್ಮ ಶೋಧ ಕಾರ್ಯದಲ್ಲೇ ತೊಡಗುವುದು ಒಳ್ಳೆಯದು.
ಹೌದು, ಸೀತಾದೇವಿಯ ವಿಷಯವನ್ನು ತಿಳಿಯದೆ ಹಿಂದಿರುಗಿ ಹೋಗುವುದರಲ್ಲಿ ಅರ್ಥವೇ ಇಲ್ಲ.
ಹೋದರೂ ಸುಗ್ರೀವ ಮಹಾರಾಜರು ಸುಮ್ಮನಿರುವುದಿಲ್ಲ. ಸುಗ್ರೀವ ಮಹಾರಾಜರು ಅಪರಾಧಿಗಳನ್ನು ಬಹುವಾಗಿ ಶಿಕ್ಷಿಸುತ್ತಾರೆ. ಬರಿಗೈಯಲ್ಲಿ ತಡವಾಗಿ ಹೋಗಿ ಮರಣದಂಡನೆಗೆ ಗುರಿಯಾಗುವುದರ ಬದಲು ಸೀತಾನ್ವೇಷಣೆಯಲ್ಲೇ ತೊಡಗುವುದು ಒಳ್ಳೆಯದು. ಎಲ್ಲಿಯವರೆಗೆ ಸೀತಾದೇವಿ ನಮಗೆ ಸಿಗುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಶೋಧ ಕಾರ್ಯವನ್ನು ನಿಲ್ಲಿಸಬಾರದು.
ಮಿತ್ರರೇ, ಅಂಗದನ ಮಾತು ಯಥಾರ್ಥವಾಗಿದೆ. ಅದೇ ಈಗ ನಮ್ಮ ಮುಂದಿರುವ ಮಾರ್ಗ. ಅದನ್ನೇ ನಾವೆಲ್ಲ ಅನುಸರಿಸಬೇಕು. ಇನ್ನಷ್ಟು ಹುಡುಕೋಣ, ಮತ್ತಷ್ಟು ಹುಡುಕೋಣ. ಗಿರಿ, ದುರ್ಗ, ನದಿ, ಅರಣ್ಯ, ನಗರ, ಗ್ರಾಮ ಎಲ್ಲ ಕಡೆಗಳಲ್ಲೂ ಮತ್ತೆ ಮತ್ತೆ ಹುಡುಕೋಣ.
ಜೈ ಜೈ ರಾಮ್, ಜೈ ಶ್ರೀರಾಮ್,
ಜೈ ಜೈ ರಾಮ್, ಜೈ ಶ್ರೀರಾಮ್,
ಜೈ ಜೈ ರಾಮ್, ಜೈ ಶ್ರೀರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್,
ಜೈ ಜೈ ರಾಮ್, ಜೈ ಶ್ರೀರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್,
ಜೈ ಜೈ ರಾಮ್, ಜೈ ಶ್ರೀರಾಮ್.
ಜೈ ಜೈ ರಾಮ್, ಜೈ ಶ್ರೀರಾಮ್.
<laughs> ಎಲೈ ಸೀತೆ, ನಮ್ಮ ಪ್ರಭುಗಳು ಮೃತ್ಯು ದೇವತೆಯಾದ ಯಮನನ್ನೇ ಗೆದ್ದ ಕಥೆಯನ್ನು ನಿನಗೆ ಹೇಳಿದ್ದೀವಲ್ಲವೇ?
ಮೃತ್ಯುವಿನಿಂದ ಇಡೀ ಲೋಕವನ್ನೇ ಹೆದರಿಸುತ್ತಿದ್ದ ಆ ಯಮ ನಮ್ಮ ಪ್ರಭು ಲಂಕಾಧೀಶ್ವರನಿಗೆ ಶರಣಾದ ಕಥೆಯನ್ನು ನೀನು ಕೇಳಲೇಬೇಕು.
ಹೇಳು. ಆ ಯಮನ ಭಯಂಕರವಾದ ಅಪಾರ ಸೈನ್ಯವನ್ನೇ ರಾವಣ ಪ್ರಭು ಕ್ಷಣ ಮಾತ್ರದಲ್ಲಿ ಸದೆ ಬಡಿದರು.
ನಂತರ ಯಮನ ಮುಂದೆಯೇ ಮತ್ತೊಬ್ಬ ಯಮನಂತೆ ದಿಟ್ಟತನದಿಂದ ನಿಂತ ನಮ್ಮ ಪ್ರಭುಗಳು ಅವನಿಗೆ ಯುದ್ಧಕ್ಕೆ ಆಹ್ವಾನ ನೀಡಿದರು.
ಆಗ ಅವರು ಆ ಯಮನನ್ನು ಹೇಗೆ ಪರಾಭವಗೊಳಿಸಿದರು ಗೊತ್ತೇ?
ಯಮ, ಕಾಲಯಮ, ಯಮಧರ್ಮ. ಏಕೆ ಹಾಗೆ ಮಿಳಮಿಳನೆ ನೋಡುತ್ತಿರುವೆ? ನಿನ್ನ ಜಂಗಾಬಲ ಉಡುಗಿ ಹೋಯಿತೆ ಅಥವಾ ನನ್ನನ್ನು ಕಂಡು ದಿಗ್ಭ್ರಾಂತನಾಗಿ ಮಾತೆ ಹೊರಡುತ್ತಿಲ್ಲವೇ?
ಏನಿದು ಉದ್ಧಟತನ? ಮೃತ್ಯು ದೇವತೆಯಾದ ಈ ಯಮಧರ್ಮರೆದುರು ನಿಂತು ನನ್ನನ್ನೇ ಕೆಣಕಿ ನುಡಿಯುವಷ್ಟು ಧೈರ್ಯವೇ ನಿನಗೆ?
ಧೀರನಾದ ಈ ರಾವಣನಿಗೆ ಧೈರ್ಯಕ್ಕೇನು ಕೊರತೆ ಯಮ? ಯಮ ಕಿಂಕರರನ್ನು ಕಂಡೊಡನೆ ಲೋಕದ ಜೀವಿಗಳೆಲ್ಲ ಮೃತ್ಯುವಶರಾಗಿ ನಿನ್ನ ಲೋಕಕ್ಕೆ ಬರುತ್ತೀರಿ. ಆಗಿರುವಾಗ ನಾನು ಹೇಗೆ ಬಂದೆನೆಂದು ಆಶ್ಚರ್ಯ ಪಡುತ್ತಿರುವೆಯ? ಪಾಪಿಗಳನ್ನು ಎಳೆದು ತಂದು ಚಿತ್ರಹಿಂಸೆ ನೀಡುವ ನೀನು ನಾನಾಗಿಯೇ ಬಂದು ನಿನ್ನ ಕಿಂಕರರನ್ನು ಬಡಿದಟ್ಟಿ ನಿನ್ನೆದುರಿಗೆ ನಿಂತಿದ್ದೇನೆ. ನನಗೇನು ಶಿಕ್ಷೆ ಕೊಡುವೆ ಯಮ?
ದೇವತೆಗಳಿಂದ ಸಾವಿಲ್ಲದಂತೆ ವರಪಡೆದ ರಾವಣ ಸಾಯುವಂತಿಲ್ಲ, ಕಾಲದಂಡದಿಂದ ಸಾಯದೆ ಇರುವಂತೆಯೂ ಇಲ್ಲ. ಈ ಸಮಸ್ಯೆಗೆ ಪರಿಹಾರವೇನು?
ಅಲ್ಲಿ ನೋಡಿ, ಅಲ್ಲಿ ಕಾಣುತ್ತಿರುವ ಗುಹೆಯಿಂದ ನೀರು ಹಕ್ಕಿಗಳು ಹೊರಗೆ ಹಾರಿ ಬರುತ್ತಿವೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.